ಪ್ರಕೃತಿಯನ್ನ ದೇವರೆಂದು ಆರಾಧಿಸುವ ತುಳುವರ ಸಂಪ್ರದಾಯ ಸಂಸ್ಕೃತಿಗಳು ಆಚರಣೆಗಳು ಬೇರೆ ಕಡೆಗೆ ಹೋಲಿಸಿದಲ್ಲಿ ಕೊಂಚ ಭಿನ್ನವೇ. ಇಲ್ಲಿ ದೇವರಿಗಿಂತ ಮೊದಲು ಆದ್ಯತೆ ದೈವಗಳಿಗೆ ಇರುವುದು ಇಲ್ಲಿನ ವಿಶೇಷತೆಯೂ ಆಗಿದೆ. ಪ್ರಕೃತಿ ಪ್ರಾಣಿ ಪಕ್ಷಿಗಳಿಂದ ಮನುಷ್ಯನಿಗೆ ಯಾವುದೇ ತೊಂದರೆಯಾಗದಿರಲಿ ಎನ್ನುವ ಕಾರಣಕ್ಕೆ ತುಳುವರು ಈ ಎಲ್ಲವನ್ನ ಆರಾಧಿಸಿಕೊಂಡು ಬಂದಿದ್ದಾರೆ. ಅದೇ ಪ್ರಕಾರ ಕೃಷಿಗೆ ಮನುಷ್ಯ ಜೀವಕ್ಕೆ ತೊಂದರೆಯಾದ ಸಂದರ್ಭದಲ್ಲಿ ಆರಂಭವಾದ ದೈವಾರಾಧನೆಯಲ್ಲಿ ಪಿಲಿಚಾಮುಂಡಿ ದೈವವೂ ಒಂದು. ತುಳುನಾಡಿನ ಮಣ್ಣಿನ ಗುಣದಿಂದಲೇ ಇಲ್ಲಿನ ಆಚರಣೆಗಳು ಇತರ ಪ್ರದೇಶಕ್ಕಿಂತ ವಿಶೇಷವೂ ಭಿನ್ನವೂ ಆಗಿದೆ. ಯಾವಾಗ ಪ್ರಾಣಿ ಪಕ್ಷಿ ಪ್ರಕೃತಿಯಿಂದ ಮನುಷ್ಯ ಜೀವಕ್ಕೆ ತೊಂದರೆಯಾಗುತ್ತದೋ ಆ ಸಂದರ್ಭದಲ್ಲಿ ಅವುಗಳನ್ನೆಲ್ಲ ದೈವದ ರೂಪದಲ್ಲಿ ನಂಬಿ ಆರಾಧನೆ ಮಾಡಲು ಆರಂಭಿಸಿದವರು ತುಳುವರು. ಆ ಕಾರಣಕ್ಕಾಗಿಯೇ ತುಳುನಾಡಿನಲ್ಲಿ ಆರಾಧಿಸಲ್ಪಡುವ ಹೆಚ್ಚಿನ ದೈವಗಳು ಮನುಷ್ಯ ಮೂಲ ಪ್ರಾಣಿ ಮೂಲಗಳಿಂದಲೇ ಬಂದಿರುವಂತದ್ದು. ಕೃಷಿಗೆ ಮತ್ತು ಜನರ ಜೀವನಕ್ಕೆ ಹಂದಿಯಿಂದ ತೊಂದರೆಯಾದ ಸಂದರ್ಭದಲ್ಲಿ ಪಂಜುರ್ಲಿ ಎನ್ನುವ ದೈವದ ಆರಾಧನೆ ನಡೆಯುತ್ತದೆ. ಮಾತೃಪ್ರಧಾನವಿರುವ ಕುಟುಂಬದಲ್ಲಿ ಹೆಚ್ಚಾಗಿ ಮೂಲ ದೈವದ ರೂಪದಲ್ಲಿ ಪಂಜುರ್ಲಿ ಆರಾಧನೆ ನಡೆಯುತ್ತದೆ. ಅದರ ಜೊತೆಗೆ ಕಲ್ಲುಟಿ ದೈವವೂ ಇದ್ದು ಅಣ್ಣ ತಂಗಿಯರ ಕಲ್ಪನೆಯಲ್ಲಿಯೂ ಆರಾಧನೆ ಕೂಡ ನಡೆಯುತ್ತದೆ. ಅದೇ ಪ್ರಕಾರ ಒಂದು ಸಂದರ್ಭದಲ್ಲಿ ಹುಲಿಯಿಂದ ಸಮಸ್ಯೆಯಾದ ಸಂದರ್ಭದಲ್ಲಿ ಹುಲಿಯನ್ನ ದೈವ ರೂಪವಾಗಿ ಆರಾಧಿಸಿ ಹುಲಿಯಿಂದ ಯಾವುದೇ ತೊಂದರೆಯಾಗದಿರಲಿ ಎನ್ನುವ ಕಲ್ಪನೆಯಲ್ಲಿ ಈ ಪಿಲಿಚಾಮುಂಡಿ ದೈವದ ಆರಾಧನೆ ಆರಂಭವಾಗಿದೆ. ಪಿಲಿಚಾಮುಂಡಿ ದೈವವು ರಾಜನ್ ದೈವವಾಗಿ ಗುರುತಿಸಿಕೊಂಡಿದ್ದು ಆ ಊರಿಗೆ ಪಿಲಿಚಾಮುಂಡಿ ದೈವವೇ ಪ್ರಧಾನ ದೈವವಾಗಿ ಆರಾಧಿಸಲ್ಪಡುತ್ತದೆ. ಹೆಚ್ಚಾಗಿ ಗುತ್ತಿನ ಮನೆಗಳಲ್ಲಿ ಈ ದೈವ ಆರಾಧನೆ ಮತ್ತು ನರ್ತನ ಸೇವೆ ನಡೆಯುತ್ತದೆ. ತುಳುವ ಅತ್ಯಂತ ನಂಬಿಕೆಯ ದೈವಗಳಲ್ಲಿ ಒಂದಾಗಿರುವಂತಹ ಪಿಲಿಚಾಮುಂಡಿ ದೈವದ ನರ್ತನ ಸೇವೆ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಭಾಗವಹಿಸಿ ದೈವದ ಕೃಪೆಗೆ ಪಾತ್ರರಾಗ್ತಾರೆ.
ಯಾವೊಂದು ನನದುಂಬುಗು ಈ ಜಾಗೆಗೆ ಬರ್ಪುನಂಚಿನ ಪೊರ್ತುಗು ಭಾರೀ ಪೊರ್ಲುಡು ಸಂತೋಷ ಮಾತೆರ್ಲ ಬತ್ತು ಯೋಗ ಭಾಗ್ಯ ಅನಿವಾರ್ಯ. ಆಂಡ ನಿನ್ನ ಸಿರಿಯಾರ ಕೂಡದು ಸಂತೋಷ ಮನಪೂರ್ವಕ ಒಪ್ಪಿದ್ದಾಯ್ದು. ಇದು ಓಳ್ಳ ಇಂಚಿನ ಇಜ್ಜಿ ಅಂಗದ್ದಾಗ್ಲಿ ಸಮೇತ ಏತೋ ಸಮಯ ಕಾತು ಇಡೆಗೆ ಕೊರಡು ಆಂಡ ಐನಿ ದೆತ್ತೊನ್ನು ಜೀವನ ಯೋಗ ನಿನ್ನ ಪಾಲಿಗೆ ಸೇರಿನವು ಎಂಚನೆ ಇಪ್ಪಾಡು.
ಪ್ರತಿರೂಪವಾದ ಈ ಪ್ರಸಾದ ರೂಪ ತೋಜಿ ಬರುವುದು.
ಯಾವೊಂದು ನನದುಂಬುಗು ಈ ಜಾಗೆಗೆ ಬರ್ಪುನಂಚಿನ ಪೊರ್ತುಗು ಭಾರೀ ಪೊರ್ಲುಡು ಸಂತೋಷ ಮಾತೆರ್ಲ ಬತ್ತು ಯೋಗ ಭಾಗ್ಯ
ಭಾರಿ.
ಅನಿವಾರ್ಯ. ಆಂಡ ನಿನ್ನ ಸಿರಿಯಾರ ಕೂಡದು ಸಂತೋಷ ಮನಪೂರ್ವಕ ಒಪ್ಪಿದ್ದಾಯ್ದು. ಇದು ಓಳ್ಳ ಇಂಚಿನ ಇಜ್ಜಿ ಅಂಗದ್ದಾಗ್ಲಿ ಸಮೇತ ಏತೋ ಸಮಯ ಕಾತು ಇಡೆಗೆ ಕೊರಡು ಆಂಡ ಐನಿ ದೆತ್ತೊನ್ನು ಜೀವನ ಯೋಗ ನಿನ್ನ ಪಾಲಿಗೆ ಸೇರಿನವು ಎಂಚನೆ ಇಪ್ಪಾಡು.
ಪ್ರತಿರೂಪವಾದ ಈ ಪ್ರಸಾದ ರೂಪ ತೋಜಿ ಬರುವುದು.
ಮುಟ್ಟಲ ದೇವೇರಿ ನಂದು ದೇವರನ ಭಕ್ತಿಯರಿ ದೇವೇರಿ ಪಂಡದ ಅನ್ಯೋನ್ಯದ ಒಂಜಿ ಕುಟುಂಬದ ಅನ್ಯೋನ್ಯ ಭಾವ ಇತ್ತಿನಂಚಿನ ಈ ಪಂಚಲಿಂಗೇಶ್ವರಿ ಮಹಾಲಿಂಗೇಶ್ವರನ ಕಾವುದ ಪಂಚಲಿಂಗೇಶ್ವರನ ಸನ್ನಿಧಾನಗೂ ಶಿರಸಾನ ಮಿಸವಂತು. ಅಂಚನೆ ಪುತ್ತೂರು ಸೀಮೆಡಿ ಪತ್ತೂರುದ ಒಡೆಯ ಶ್ರೀ ಮಹಾಲಿಂಗೇಶ್ವರನ ಪಾದಗು ಅಡ್ಡಬೂರೊಂದು ಕೊಟ್ಯಪ್ಪೆ ಬಲ್ನಾರ್ತಿ ಬಲ್ನಾರ್ದ ಉಲ್ಲಾಲ್ತಿ ಅಪ್ಪೆ ಮಲ್ಲಿಗೆದ ಪೂಡೆ ಶೃಂಗಾರ ಆವೊಂದಿತ್ತಿನಂಚಿನ ಆ ಉಲ್ಲಾಲ್ತಿನ ಪಾದಗು ಅಡ್ಡಬೂರೊಂದು ಕಾವುದ ಮಹಾ ಪಂಚಲಿಂಗೇಶ್ವರಿ ಅಂಚನೆ ಇಲೆತ್ತ ಮಿತ್ತು ಮಲೆ ಮಲೆತ್ತ ಮಿತ್ತು ಶಿಲೆ ಶಿಲೆತ್ತ ಮಿತ್ತು ಆ ಹನುಮ ದೇವರನ್ನು ನೆಲೆಯಾವೊಂದಿತ್ತಿನಂಚಿನ ಊರುಡು ಆ ಹನುಮ ನಿನ್ನನ್ನು ಸಿರಿ ಸಂಪತ್ತು ಶೃಂಗಾರವಾದ ಅಡ್ಡಗು ಅಣಿಗಟ್ಟುತ್ತೆ ನೀಟಗು ಶೃಂಗಾರ ಮಲ್ತುತ್ತೆ ಶಿರತ್ತ ಮಿತ್ತು ಶಿರ ಉಂಟು ಇತ್ತಿನಂಚಿನ ಈ ಪೊರ್ತುಡು ಸರ್ವ ವಿಘ್ನ.
ತುಳುನಾಡಿನಲ್ಲಿ ಬೇರೆ ಬೇರೆ ಭೂತಾರಾಧನೆ, ದೈವಾರಾಧನೆ ನಡೆಯುತ್ತಾ ಇರ್ತದೆ. ತುಳುನಾಡಿನ ಮಣ್ಣೇ ಹಾಗೆ. ಅಲ್ಲಿ ಪ್ರಾಣಿ, ಪಕ್ಷಿ, ಗಿಡ, ಮರ, ನೀರು ಎಲ್ಲವನ್ನು ದೈವಿ ಶಕ್ತಿ ರೂಪದಲ್ಲಿ ನಂಬುವಂಥದ್ದು. ಅದರಲ್ಲಿ ಕೂಡ ಬೇರೆ ಬೇರೆ ಪ್ರಾಣಿಗಳ ರೂಪವನ್ನು ದೈವ ರೂಪದಲ್ಲಿ ನಂಬುವಂಥ, ಆಚರಣೆ ಮಾಡುವಂಥ ನೇಮ ಉತ್ಸವ ನಡೆಯುವಂಥದ್ದು ಪ್ರತಿ ವರ್ಷ ನಡೆಯುತ್ತಾ ಇರ್ತದೆ ಪ್ರತಿ ಬೇರೆ ಬೇರೆ ಕಡೆಗಳಲ್ಲಿ. ಉದಾಹರಣೆಗೆ ಹಂದಿಯ ಪ್ರತಿ ಪಂಜುರ್ಲಿ ಎನ್ನುವಂಥದ್ದು ತುಳುನಾಡಿನ ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆಯಲ್ಲಿ ಅನುಸರಿಸುವಂಥ ಕುಟುಂಬದವರಿಗೆ ಮೂಲ ದೈವ ಪಂಜುರ್ಲಿ ಆಗಿರ್ತದೆ. ಜೊತೆಗೆ ಕಲ್ಲುರ್ಟಿ ಕೂಡ ಇರುವಂಥದ್ದು. ಅಂದರೆ ಪ್ರಕೃತಿ ಪುರುಷ ಕಲ್ಪನೆಯಲ್ಲಿ ಅಥವಾ ಅಣ್ಣ ತಂಗಿ ಕಲ್ಪನೆಯಲ್ಲಿ ಇದನ್ನು ಆಚರಿಸಿಕೊಂಡು ಬರ್ತಾರೆ. ಅದೇ ರೀತಿಯಲ್ಲಿ ಈ ಪಿಲಿಚಾಮುಂಡಿ ಅಥವಾ ಪಿಲ್ಚಂಡಿ ಎನ್ನುವ ದೈವ ಕೂಡ ಅಂದರೆ ಪ್ರಕೃತಿಯಲ್ಲಿರುವಂಥ ಯಾವುದೋ ಪ್ರಾಣಿಗಳಿದೆ, ಕ್ರೂರ ಮೃಗಗಳು ಮೃಗಗಳಿದೆ, ಅವರಿಂದ ನಮಗೆ ತೊಂದರೆ ಬರಬಾರದು ಎನ್ನುವ ದೃಷ್ಟಿಯಿಂದ ನಂಬಿಕೆ ಆಚರಣೆ ಮಾಡಿಕೊಂಡು ಬಂದಿರುವಂಥ ಉತ್ಸವಗಳು ಅಥವಾ ಸಂಪ್ರದಾಯಗಳು ಇವುಗಳೆಲ್ಲವೂ ಕೂಡ. ಯಾವತ್ತೂ ಪ್ರಕೃತಿಗೆ ಬ ಮಹತ್ವವಾದ ಒಂದು ಶಕ್ತಿ ಏನಿದೆ ಅಂತಂದರೆ ಈ ಸಂಕಲ್ಪ ಅಂತ ಒಂದು ಸಂಗತಿ ಇದೆ. ಮನಸ್ಸಿನ ಒಳಗಿರುವಂಥ ಏನು ಬೇಡಿಕೆ ಇದೆ ಅಥವಾ ನಿವೇದನೆ ಇದೆ, ಕಲ್ಪನೆ ಇದೆ, ಕನಸಿದೆ, ಅದನ್ನು ಪ್ರಕೃತಿಗೆ ಕೊಟ್ಟಾಗ ಪ್ರಕೃತಿ ನಮಗೆ ಸಹಕರಿಸಿದೆ. ಮನ ಮನಸ್ಸಿನ ಅಭೀಷ್ಟವನ್ನು ಪೂರೈಸಲಿಕ್ಕೆ ಪ್ರಕೃತಿ ಸಹಕರಿಸಿದೆ ಎನ್ನುವ ದೃಷ್ಟಿಯಿಂದ ಇಂಥ ಒಂದು ಆಚರಣೆಗಳು ತುಳುನಾಡಿನಲ್ಲಿ ಬಹಳ ಮಹತ್ವವನ್ನು ಪಡೆದಿದೆ. ಪ್ರಾಣಿ ಪಕ್ಷಿಗಳನ್ನು ಅಥವಾ ಪ್ರಕೃತಿ ಅಂಶವನ್ನು ಪೂಜಿಸುವಂಥದ್ದು ತುಳುನಾಡಿನ ಮಾತ್ರ ಅಲ್ಲ, ಇಡೀ ಜಗತ್ತಿನಲ್ಲಿದೆ. ಆದರೆ ಅತ್ಯಂತ ಸಮರ್ಥವಾಗಿ ತುಳುನಾಡಿನಲ್ಲಿ ಆಚರಿಕೊಂಡು ಆಚರಿಸಿಕೊಂಡು ಬರ್ತಾ ಇದ್ದಾರೆ. ಉದಾಹರಣೆಗೆ ಬೆಳೆಗೆ ಯಾವುದೇ ಸಮಸ್ಯೆಯನ್ನು ತರಬಾರದು ಅಥವಾ ಮನುಷ್ಯರಿಗೆ ಸಮಸ್ಯೆ ತರಬಾರದು ಎನ್ನುವ ದೃಷ್ಟಿಯಿಂದ ಪೂಜಿಸಿಕೊಂಡು ಬಂದಾಗ ಆ ಊರಿಗೆ ಯಾವುದೇ ಕಷ್ಟಗಳು ಬರುವುದಿಲ್ಲ ಅಂತ. ಹಾಗಿರುವಾಗ ಯಾವುದೋ ಒಂದು ಸಂದರ್ಭದಲ್ಲಿ ಊರಿಗೆ ಹುಲಿಯ ಸಮಸ್ಯೆಗಳು ಬಂದಾಗ ಅಲ್ಲಿ ದೈವರೂಪವನ್ನು ಕಂಡು ತನ್ಮೂಲಕ ಆಚರಣೆ ಮಾಡುವಂಥದ್ದು ಇದರ ಹಿನ್ನೆಲೆ ಅಂತೆ. ಅಲ್ಲಿ ಪಿಲಿಕೋಲ ಅಥವಾ ಪಿಲಿಕೋಲ ಎನ್ನುವಂಥ ಕಾಪಿನಲ್ಲಿ ಜರುಗುತ್ತೆ. ಇಲ್ಲಿ ಪಿಲಿ ಚಾಮುಂಡಿಯ ನೇಮ ನಡೆಯುವಂಥದ್ದು. ಈ ಪಿಲಿಚಾಮುಂಡಿಯನ್ನು ರಾಜನ್ ದೈವ ಎಂಬುದಾಗಿ ಕೂಡ ಕರೀತಾರೆ. ಅಂದರೆ ಊರಿಗೆ ಒಂದು ಬಹಳ ಮುಖ್ಯವಾದ ದೈವ ಎನ್ನುವಂಥದ್ದು. ಈ ಈ ರೀತಿಯ ಆಚರಣೆಗಳ ಮೂಲಕವಾಗಿ ಪ್ರಕೃತಿಯೊಂದಿಗೆ ಒಂದು ಸಂಬಂಧವನ್ನು ಇರಿಸಿಕೊಳ್ಳುವ, ಪ್ರಕೃತಿ ಆರಾಧನೆ ಮಾಡುವಂಥ ಪದ್ಧತಿ ತುಳುನಾಡಿನಲ್ಲಿ ಬಹಳ ವರ್ಷಗಳಿಂದ ಜಾರಿಯಲ್ಲಿದೆ.